ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
Om Shakti Om Shakti Om Shakti Om Om Shakti Om Shakti Om Shakti Om Om Shakti Om Shakti Om Shakti Om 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 Om.
OmSakthi.
ಓಂ ಶಕ್ತಿ. ಅಮ್ಮನವರಿಗೆ ಸೇವೆಯನ್ನು ಮಾಡುವಾಗ ಗೌರವ ನೋಡಬಾರದು. ಹಾಗೆ ನೋಡಿದರೆ ಫಲ ಸಿಗುವುದಿಲ್ಲ. ನನ್ನ ಬಳಿ ಅನುಗ್ರಹವನ್ನು ಬೇಡಿ ಬರುತ್ತಾರೆ. ಹಲವರಿಗೆ ನಾನು ಅನುಗ್ರಹದೊಂದಿಗೆ ಐಶ್ವರ್ಯವನ್ನು ಕೊಡುತ್ತೇನೆ. ಹತ್ತು ಜನ ಮಾಲೀಕರಾಗಿಯೂ ಬದಲಾಗುತ್ತಾರೆ. ತಕ್ಷಣವೇ ಗರ್ಭವೂ ಬಂದು ಬಿಡುತ್ತದೆ. ಐಶ್ವರ್ಯ ಬಂದ ತಕ್ಷಣ ನನ್ನ ಅನುಗ್ರಹ ನುಸುಳಿಕೊಂಡು ಬಿಡುತ್ತದೆ. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ ಮೇಲ್ಮರವೂರಮ್ಮನ ನೆನೆ ಮನವೇ.